ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಪ್ಪತ್ತಾರನೇ ಅಧ್ಯಾಯ, ಇಂಗ್ಲೆಂಡಿನಲ್ಲಿ ಜಯಭೇರಿ, ಮುಂದುವರಿದ ಭಾಗ. ಡಿಸೆಂಬರ್ ಹದಿನಾರರಂದು ಸ್ವಾಮೀಜಿ ಝೇವಿಯರ್ ದಂಪತಿಗಳೊಂದಿಗೆ ಲಂಡನ್ನಿನಿಂದ ಹೊರಡಲಿದ್ದರು. ಅಲ್ಲಿಂದ ನೇರವಾಗಿ ಭಾರತಕ್ಕೆ ಹೋಗುವ ಹಡಗಿನಲ್ಲಿ ಪ್ರಯಾಣ ಮಾಡಬಹುದಾಗಿತ್ತು. ಆದರೆ ಸಮುದ್ರ ಪ್ರಯಾಣದ ದೂರವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡುವ ಉದ್ದೇಶದಿಂದ ಇಟಲಿಯ ನೇಪಲ್ಸ್ ನಗರದವರೆಗೂ ಹೋಗಿ ಅಲ್ಲಿ ಹಡಗು ಹತ್ತಲು ನಿರ್ಧರಿಸಲಾಗಿತ್ತು. ಅಲ್ಲದೆ ದಾರಿಯಲ್ಲಿ ಯುರೋಪಿನ ಹಲವಾರು ನಗರಗಳನ್ನು ಸಂದರ್ಶಿಸುವ ಅವಕಾಶವೂ ಇತ್ತು. ಹೀಗೆ ಆಲೋಚಿಸಿ ಸ್ವಾಮೀಜಿಯ ಸ್ನೇಹಿತರು ಈ ವ್ಯವಸ್ಥೆ ಮಾಡಿದರು. ನೇಪಲ್ಸ್ ನಗರದಲ್ಲಿ ಗುಡ್ವಿನ್ ಅವರನ್ನು ಕೂಡಿಕೊಳ್ಳಲಿದ್ದ. ಡಿಸೆಂಬರ್ ಮೂವತ್ತರಂದು ಹಡಗು ನೇಪಲ್ಸ್ನಿಂದ ಭಾರತದತ್ತ ಪಯಣಿಸಲಿತ್ತು. ಸ್ವಾಮೀಜಿ ಹೊರಡುವ ಸುದ್ದಿ ಕೇಳಿದಾಗ ಅವರ ಶಿಷ್ಯವರ್ಗಕ್ಕೆಲ್ಲ ಆಶ್ಚರ್ಯವೂ ಖೇದವೂ ಒಟ್ಟಿಗೆ ಉಂಟಾಯಿತು. ಏಕೆಂದರೆ ಇಂಗ್ಲೆಂಡಿನಲ್ಲಿ ಕೆಲಸಗಳೆಲ್ಲ ಹದಕ್ಕೆ ಬರುತ್ತಿರುವಾಗ ಸ್ವಾಮೀಜಿ ನಿರ್ಗಮಿಸಿಬಿಟ್ಟರೆ ಮತ್ತೆ ಅವು ಕುಂಠಿತವಾಗಬಹುದೆಂದು ಅವರು ಶಂಕಿಸಿದರು. ಸ್ವಾಮೀಜಿಗೂ ಅದರ ಅರಿವಿತ್ತು. ಮಿಸ್ ಮೆಕ್ಲಾಡ್ರಳಿಗೆ ಬರೆದ ಒಂದು ಪತ್ರದಲ್ಲಿ ಅವರು ಆ ಬಗ್ಗೆ ಪ್ರಸ್ತಾಪಿಸಿದರು. ಈಗ ತಾನೇ ಲಂಡನ್ನಿನಲ್ಲಿ ನಮ್ಮ ಯೋಜನೆಗಳೆಲ್ಲ ಬಿಸಿಯೇರುತ್ತಿವೆ. ಆದರೆ ಆ ನನ್ನ ಪ್ರಿಯ ಭಾರತ ನನ್ನನ್ನು ಕರೆಯುತ್ತಿದೆ, ನಾನು ಹೋಗಲೇಬೇಕು. ಈ ಸ್ಥಿತಿಯಲ್ಲಿ ಇದನ್ನು ಬಿಟ್ಟು ಹೋಗುವುದು ಮೂರ್ಖತನವೇ ಸರಿ ಎಂದು ಇಲ್ಲಿ ಎಲ್ಲರೂ ಭಾವಿಸುತ್ತಾರೆ. ಆದರೆ ಪ್ರಿಯ ಭಗವಂತ ಹೇಳುತ್ತಾನೆ, ಭಾರತಕ್ಕೆ ಹೊರಡು ಎಂದು. ನಾನದನ್ನು ವಿಧೇಯನಾಗಿ ಪಾಲಿಸುತ್ತೇನೆ ಎಂದು ಬರೆದರು. ಯಾವುದೇ ಮುಖ್ಯ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಸ್ವಾಮೀಜಿ ಮೇಲಿನಿಂದ ಹುಕುಂ ಬರುವವರೆಗೂ ತಡೆಯುತ್ತಿದ್ದರು. ಅಂತೆಯೇ ಈಗಲೂ ಅದು ಬಂದೊಡನೆ ಅದಕ್ಕೆ ತಲೆಬಾಗಿದ್ದರು. ಭಾರತವನ್ನು ತಲುಪಿದ ಕೂಡಲೇ ತಾವು ಕೈಗೊಳ್ಳಬೇಕಾದ ಕಾರ್ಯಗಳಾವುವು ಎಂಬುದರ ಬಗ್ಗೆ ಸ್ವಾಮೀಜಿ ಬಹಳಷ್ಟು ಆಲೋಚಿಸಿ ತಮ್ಮ ಆದ್ಯತೆಗಳನ್ನು ನಿರ್ಧರಿಸಿದ್ದರು. ಸದ್ಯಕ್ಕೆ ಭಾರತದಲ್ಲಿ ಮೂರು ಕೇಂದ್ರಗಳನ್ನು, ಕಲ್ಕತ್ತಾದಲ್ಲೊಂದು, ಮದ್ರಾಸಿನಲ್ಲೊಂದು ಹಾಗೂ ಝೇವಿಯರ್ ದಂಪತಿಗಳ ಸಹಾಯದಿಂದ ಹಿಮಾಲಯದಲ್ಲೊಂದು ಸ್ಥಾಪಿಸಬೇಕೆಂಬ ತಮ್ಮ ಇಂಗಿತವನ್ನು ಅವರು ತಮ್ಮ ಶಿಷ್ಯರಿಗೆ ಬರೆದ ಒಂದು ಪತ್ರದಲ್ಲಿ ವ್ಯಕ್ತಪಡಿಸಿದರು. ಬಳಿಕ ಅವರು ಬರೆದರು, ಈಗ ಮೊದಲು ಈ ಮೂರು ಕೇಂದ್ರಗಳಿಂದ ನಮ್ಮ ಕೆಲಸವನ್ನು ಪ್ರಾರಂಭಿಸೋಣ. ಬಳಿಕ ಮುಂಬಯಿ, ಅಲಹಾಬಾದ್ಗಳಲ್ಲೂ ಕೇಂದ್ರಗಳನ್ನು ತೆರೆಯೋಣ. ಆಮೇಲೆ ಭಗವಂತ ಇಚ್ಛಿಸಿದಲ್ಲಿ ಇವುಗಳ ಮೂಲಕ ಇಡೀ ಭಾರತವನ್ನೇ ಆಕ್ರಮಣ ಮಾಡೋಣ. ಅಷ್ಟೇ ಅಲ್ಲ, ವಿಶ್ವದ ಪ್ರತಿಯೊಂದು ರಾಷ್ಟ್ರಕ್ಕೂ ವೇದಾಂತ ಪ್ರಚಾರಕರ ಪಡೆಯನ್ನೇ ಕಳಿಸೋಣ ಎಂದು ಬರೆದರು. ಸ್ವಾಮೀಜಿಯ ಉದ್ದೇಶಿತ ಕಾರ್ಯದ ವ್ಯಾಪ್ತಿ ಭಾರತ, ಇಂಗ್ಲೆಂಡ್, ಅಮೆರಿಕಗಳಿಗಷ್ಟೇ ಸೀಮಿತವಾಗಿರಲಿಲ್ಲ. ರಷ್ಯಾ, ಜಪಾನ್, ಚೀನಾ ಮೊದಲಾದ ಅನೇಕ ರಾಷ್ಟ್ರಗಳಲ್ಲಿ ಅವರು ವೇದಾಂತ ಪ್ರಸಾರ ಕಾರ್ಯವನ್ನು ಕೈಗೊಳ್ಳಲು ಉದ್ದೇಶಿಸಿದ್ದರು. ಇದು ಅವರೇ ಬರೆದ ಹಾಗೂ ಅವರ ಶಿಷ್ಯರು ಬರೆದ ಕೆಲವು ಪತ್ರಗಳಿಂದ ತಿಳಿದು ಬರುತ್ತದೆ. ಅದರಲ್ಲೂ ಜಪಾನಿಗೆ ಭೇಟಿ ನೀಡುವ ಯೋಜನೆಯಂತೂ ಅವರ ಕಡೆಯ ದಿನಗಳವರೆಗೂ ಇದ್ದೇ ಇತ್ತು. ಈ ದೇಶಗಳಲ್ಲೆಲ್ಲ ವೇದಧರ್ಮವನ್ನು ಬೋಧಿಸುವುದು ಒಂದು ಉದ್ದೇಶವಾದರೆ, ಭಾರತದ ಸರ್ವತೋಮುಖ ಪ್ರಗತಿಗೆ ಈ ದೇಶಗಳ ನೆರವನ್ನು ಪಡೆದುಕೊಳ್ಳುವುದು ಅವರ ಪರೋಕ್ಷ ಉದ್ದೇಶವೆಂಬುದನ್ನು ಮರೆಯುವಂತಿಲ್ಲ. ಅಲ್ಲದೆ ಪರದೇಶವೊಂದರಲ್ಲಿ ದೊರಕಿದ ಸ್ವಲ್ಪ ಯಶಸ್ಸೂ ಕೂಡ ಭಾರತದಲ್ಲಿ ಉಂಟು ಮಾಡಬಲ್ಲ ಪರಿಣಾಮ ಅಗಾಧವಾದುದು ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಇಂತಹ ಮಹದಾಕಾಂಕ್ಷೆಯ ಅನೇಕ ಯೋಜನೆಗಳನ್ನು ಸಾಧಿಸಲು ಅವರ ಅಲ್ಪಾಯಸ್ಸು ಸಾಲದೆ ಹೋಯಿತು. ಭಾರತದ ವಿವಿಧ ಕಡೆಗಳಲ್ಲಿ ಕೇಂದ್ರಗಳನ್ನು ಸ್ಥಾಪಿಸುವುದರೊಂದಿಗೆ ಇತರ ಅನೇಕ ಯೋಜನೆಗಳು ಸ್ವಾಮೀಜಿಯ ಮನಸ್ಸಿನಲ್ಲಿದ್ದವು. ದೀನ ಆರ್ತ ಜನರಿಗಾಗಿ ವಿಧ ವಿಧದ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವುದು, ಪ್ರಾಥಮಿಕ ಹಾಗೂ ಉನ್ನತ ಶಿಕ್ಷಣದ ಕೇಂದ್ರಗಳನ್ನು ಸ್ಥಾಪಿಸುವುದು, ತಾಂತ್ರಿಕ ಶಿಕ್ಷಣ ಶಾಲೆಗಳನ್ನು ತೆರೆಯುವುದು, ಸ್ತ್ರೀಯರಿಗಾಗಿ ಒಂದು ಮಠವನ್ನು ಸ್ಥಾಪಿಸುವುದು, ವೃತ್ತಪತ್ರಿಕೆಗಳ ಮೂಲಕ ಜನಜಾಗೃತಿಯುಂಟು ಮಾಡುವುದು ಹಾಗೂ ಧರ್ಮ ಪ್ರಸಾರ ಮಾಡುವುದು ಮೊದಲಾದ ಅನೇಕ ಯೋಜನೆಗಳ ಬಗ್ಗೆ ಸ್ವಾಮೀಜಿ ತಮ್ಮ ಗುರುಭಾಯಿಗಳಿಗೂ ಶಿಷ್ಯರಿಗೂ ಪತ್ರಗಳನ್ನು ಬರೆದು ಆ ನಿಟ್ಟಿನಲ್ಲಿ ಅವರನ್ನು ಕಾರ್ಯೋನ್ಮುಖರನ್ನಾಗಿಸಿದ್ದರು. ಈ ಯೋಜನೆಗಳ ಪೈಕಿ ಸ್ತ್ರೀಯರ ಏಳಿಗೆಗೆ ಸ್ವಾಮೀಜಿ ತುಂಬ ಪ್ರಾಶಸ್ತ್ಯ ನೀಡಿದರು. ಆದ್ದರಿಂದ ಸ್ತ್ರೀಯರ ವಿದ್ಯಾಭ್ಯಾಸಕ್ಕಾಗಿ ಭಾರತದಾದ್ಯಂತ ಸಂಸ್ಥೆಗಳನ್ನು ಕಟ್ಟಿ ತನ್ಮೂಲಕ ವಿದ್ಯಾವಂತ ಮಹಿಳೆಯರ ತಲೆಮಾರನ್ನೇ ಸೃಷ್ಟಿಸಬೇಕು. ಉತ್ತಮ ಗೃಹಿಣಿಯರನ್ನು ಮತ್ತು ರಾಷ್ಟ್ರದ ಸಮಗ್ರ ಸ್ತ್ರೀಕುಲದ ಹಿತ ಸಾಧನೆಗೆ ದುಡಿಯುವಂತಹ ಬ್ರಹ್ಮಚಾರಿಣಿಯರನ್ನು ನಿರ್ಮಿಸಬೇಕು ಎಂಬ ಅಭಿಲಾಷೆ ಸ್ವಾಮೀಜಿಯದಾಗಿತ್ತು.
ಈ ದಿಸೆಯಲ್ಲಿ ಕುಮಾರಿ ಮಾರ್ಗರೆಟ್ಟಳು ಪ್ರಮುಖ ಪಾತ್ರ ವಹಿಸಬಹುದೆಂದು ಅವರು ನಿರೀಕ್ಷಿಸಿದ್ದರು. ಮುಂದೆ ಈ ಕಾರ್ಯಕ್ಕಾಗಿ ಅವಳನ್ನು ಭಾರತಕ್ಕೆ ಕರೆತರುವ ಉದ್ದೇಶ ಅವರಿಗಿತ್ತು. ಅಲ್ಲದೆ ಮಿಸ್ ಹೆನ್ರಿಟಾ ಮುಲ್ಲರಳು ಭಾರತೀಯ ಮಹಿಳೆಯರ ಏಳ್ಗೆಗಾಗಿ ಶ್ರಮಿಸಲು ಮುಂದಾಗಿದ್ದಳು. ಕೆಲಕಾಲದಲ್ಲೇ ಆಕೆ ಸ್ವಾಮೀಜಿಯನ್ನು ಹಿಂಬಾಲಿಸಿ ಭಾರತಕ್ಕೆ ಬರಲಿದ್ದಳು. ಸ್ವಾಮೀಜಿ ಲಂಡನ್ನಿನಿಂದ ನಿರ್ಗಮಿಸುವ ಸುದ್ದಿ ತಿಳಿದಾಗ ಅವರ ಶಿಷ್ಯರಿಗೆಲ್ಲ ತುಂಬ ದುಃಖವಾಯಿತು. ಅವರನ್ನು ಇನ್ನೂ ಕೆಲವು ತಿಂಗಳ ಕಾಲ ತಮ್ಮ ನಡುವೆಯೇ ಉಳಿಸಿಕೊಳ್ಳಲು ಪ್ರಯತ್ನ ಮಾಡಿದರಾದರೂ ಸ್ವಾಮೀಜಿ ತಮ್ಮ ನಿರ್ಧಾರವನ್ನು ಬದಲಿಸಲಿಲ್ಲ. ತಾವು ಭಾರತಕ್ಕೆ ಕೂಡಲೇ ಹೊರಡಬೇಕಾಗಿದೆ, ಅಲ್ಲಿ ತಮ್ಮ ಕೆಲಸವನ್ನು ಮುಂದುವರಿಸಬೇಕಾಗಿದೆ ಎಂದರು. ಆಗ ಲಂಡನ್ನಿನ ಅವರ ಶಿಷ್ಯರು ಅವರನ್ನು ಬೀಳ್ಕೊಡಲು ಸಿದ್ಧತೆಗಳನ್ನು ಮಾಡಿಕೊಳ್ಳತೊಡಗಿದರು. ಅವರಿಗೆ ತಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಲು ಲಂಡನ್ನಿನ ಭಕ್ತರು ವಿಶ್ವಾಸಿಗರೆಲ್ಲ ಸೇರಿ ವಿದಾಯ ಸಮಾರಂಭವನ್ನು ಏರ್ಪಡಿಸಿದರು. ಪಿಕಾಡಲಿಯ ಪ್ರಿನ್ಸಸ್ ಹಾಲ್ನಲ್ಲಿ ಡಿಸೆಂಬರ್ ಹದಿಮೂರರಂದು ಭಾನುವಾರ ಈ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಲಂಡನ್ ನಗರದ ದೂರ ದೂರದ ಬಡಾವಣೆಗಳಿಂದಲೂ ಜನಪ್ರವಾಹ ಹರಿದು ಬಂದು ಸಭಾಂಗಣವನ್ನು ತುಂಬಿತು. ಇದೇ ಸ್ಥಳದಲ್ಲಿ ಸ್ವಾಮೀಜಿಯ ಉಪನ್ಯಾಸಗಳು ಎಷ್ಟೋ ಸಲ ನಡೆದಿದ್ದವು. ಆಗಲೂ ಜನರು ಹೀಗೆಯೇ ಕಿಕ್ಕಿರಿದಿದ್ದರು. ಆದರೆ ಆ ಸಂದರ್ಭಗಳಲ್ಲಿ ಕುತೂಹಲ, ಜಿಜ್ಞಾಸೆಯ ವಾತಾವರಣವಿರುತ್ತಿತ್ತು. ಆದರೆ ಇಂದು ಒಂದು ಬಗೆಯ ದುಃಖ ದುಮ್ಮಾನದ ನೀರವತೆ ಕವಿದಿತ್ತು. ಭಾರವಾದ ಹೃದಯದಿಂದ ಸ್ವಾಮೀಜಿ ಸಭಾಂಗಣವನ್ನು ಪ್ರವೇಶಿಸಿ ಸುಂದರವಾಗಿ ಅಲಂಕರಿಸಲ್ಪಟ್ಟಿದ್ದ ವೇದಿಕೆಯನ್ನೇರಿದರು. ಅವರೊಂದಿಗೆ ಸ್ವಾಮಿ ಅಭೇದಾನಂದರು ಅಲ್ಲಿ ಉಪಸ್ಥಿತರಿದ್ದರು. ಈ ವೇಳೆಗಾಗಲೇ ಅಭೇದಾನಂದರು ತಮ್ಮ ಉಪನ್ಯಾಸಗಳಿಂದ ಲಂಡನ್ ಮಹಾನಗರದಲ್ಲಿ ಹೆಸರು ಗಳಿಸಿದ್ದರು. ಸ್ವಾಮೀಜಿಯ ನಿರ್ಗಮನದ ಬಳಿಕ ಅವರ ಕಾರ್ಯವನ್ನು ಮುಂದುವರಿಸಿಕೊಂಡು ಬರಲು ಅಭೇದಾನಂದರು ಸಿದ್ಧರಾಗಿದ್ದರು. ಆದ್ದರಿಂದ ಸ್ವಾಮೀಜಿಯ ಭಕ್ತ ಶಿಷ್ಯ ವೃಂದ ಹಾಗೂ ವೇದಾಂತದತ್ತ ಆಕರ್ಷಿತರಾಗಿದ್ದ ನೂರಾರು ಜನರು ಈಗ ಸಾಂತ್ವನಕ್ಕಾಗಿ ಸ್ವಾಮಿ ಅಭೇದಾನಂದರತ್ತ ತಿರುಗಿದ್ದರು. ವಿದಾಯ ಸಮಾರಂಭದ ಅಂಗವಾಗಿ ನಗರದ ಪ್ರಸಿದ್ಧ ಗಾಯಕರಿಂದ ಸಂಗೀತದ ಕಾರ್ಯಕ್ರಮವಿತ್ತು. ಬಳಿಕ ಸ್ವಾಗತ ಭಾಷಣವಾಗುತ್ತಲೇ ಸಭಿಕರಲ್ಲಿ ಹಲವಾರು ಸ್ತ್ರೀ ಪುರುಷರು ಭಾವಪೂರ್ಣ ಭಾಷಣಗಳನ್ನು ಮಾಡಿದರು.
ಲಂಡನ್ನಿನಲ್ಲಿ ಸ್ವಾಮೀಜಿ ಗಳಿಸಿದ್ದ ಗೌರವಾದರ ಭಾವವು ಎಷ್ಟು ಆಳವಾಗಿತ್ತೆಂಬುದಕ್ಕೆ ಈ ಭಾಷಣಗಳು ಸಾಕ್ಷ್ಯವಾಗಿದ್ದವು. ಪ್ರತಿಯೊಬ್ಬರ ಮಾತನ್ನೂ ಅನುಮೋದಿಸುವಂತೆ ಸಭಿಕರು ಮತ್ತೆ ಮತ್ತೆ ಕರತಾಡನ ಮಾಡಿದರು. ಹೆಚ್ಚಿನವರು ಸ್ವಾಮೀಜಿಯನ್ನು ಬೀಳ್ಕೊಳ್ಳಬೇಕಾದ ದುಃಖದಿಂದಾಗಿ ಮೌನವಾಗಿ ಕುಳಿತಿದ್ದರು. ಕೆಲವರ ಕಣ್ಣಂಚಿನಲ್ಲಿ ನೀರು ತುಂಬಿದ್ದನ್ನು ಕಾಣಬಹುದಾಗಿತ್ತು. ಶೀಘ್ರದಲ್ಲೇ ಸ್ವಾಮೀಜಿ ಮರಳಿ ಬರುವಂತಾಗಲೆಂಬ ಆಶಯವನ್ನು ಎಲ್ಲ ಭಾಷಣಕರ್ತರೂ ವ್ಯಕ್ತಪಡಿಸಿದರು. ಬಳಿಕ ಅಂದಿನ ಸಭೆಯ ಅಧ್ಯಕ್ಷನಾದ ಇ ಟಿ ಸ್ಟರ್ಡಿ ಲಂಡನ್ನಿನ ಶಿಷ್ಯರ ಪರವಾಗಿ ಸ್ವಾಮೀಜಿಗೆ ಬಿನ್ನವತ್ತಳೆಯೊಂದನ್ನು ಅರ್ಪಿಸಿದ. ಪರಮಪೂಜ್ಯ ಸ್ವಾಮೀಜಿ, ಲಂಡನ್ನಿನ ವೇದಾಂತದ ವಿದ್ಯಾರ್ಥಿಗಳಾದ ನಾವು ಅದ್ಭುತ ಸಾಮರ್ಥ್ಯಶಾಲಿ ಗುರುಗಳಾದ ನಿಮ್ಮ ಆಶ್ರಯದಲ್ಲಿದ್ದೆವು. ಧರ್ಮದ ಅಧ್ಯಯನದಲ್ಲಿ ನೀವು ನಮಗೆ ನೀಡಿರುವ ಸಹಾಯಕ್ಕಾಗಿ ಮತ್ತು ನೀವು ಕೈಗೊಂಡಿರುವ ಉದಾತ್ತವೂ ಸ್ವಾರ್ಥರಹಿತವೂ ಆದ ಕಾರ್ಯಕ್ಕಾಗಿ ನಿಮಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು, ಮೆಚ್ಚುಗೆಯನ್ನು ವ್ಯಕ್ತಪಡಿಸದಿದ್ದಲ್ಲಿ ಕರ್ತವ್ಯಚ್ಯುತಿಯಾದೀತೆಂದು ಭಾವಿಸುತ್ತೇವೆ. ನೀವು ಇಂಗ್ಲೆಂಡಿನಿಂದ ಇಷ್ಟು ಶೀಘ್ರದಲ್ಲಿ ನಿರ್ಗಮಿಸುತ್ತಿರುವುದು ನಮಗೆ ಅತ್ಯಂತ ವಿಷಾದವನ್ನುಂಟು ಮಾಡಿದೆ. ಆದರೆ ನೀವು ನಮ್ಮ ಭಾರತೀಯ ಬಂಧು ಭಗಿನಿಯರಿಗಾಗಿ ಮಾಡಬೇಕಾದ ಕಾರ್ಯಗಳಿವೆ ಎಂಬುದನ್ನು ನಾವು ಅರಿತಿದ್ದೇವೆ. ನೀವು ಆ ಕಾರ್ಯದಲ್ಲಿ ಅತ್ಯುನ್ನತ ಯಶಸ್ಸನ್ನು ಗಳಿಸುವಂತಾಗಲಿ ಎಂಬುದು ನಮ್ಮೆಲ್ಲರ ಒಮ್ಮನಸ್ಸಿನ ಪ್ರಾರ್ಥನೆ. ನಿಮ್ಮ ಬೋಧನೆಗಳ ಪ್ರಭಾವಕ್ಕೆ ಒಳಗಾದ ನಾವೆಲ್ಲ ಉತ್ಕರ್ಷಪೂರ್ಣ ಅನುಭವವನ್ನು ಪಡೆದಿದ್ದೇವೆ. ವೇದಾಂತದ ಸಚೇತನ ರೂಪವಾದ ನಿಮ್ಮ ವ್ಯಕ್ತಿತ್ವವೂ ನಮಗೆ ಅತ್ಯಂತ ಉಪಯುಕ್ತವಾದ ಬೆಂಬಲವಾಗಿದೆ. ಅಲ್ಲದೆ ಭಗವಂತನ ಬಗ್ಗೆ ನಿಜವಾದ ಪ್ರೀತಿಯನ್ನು ಬೆಳೆಸಿಕೊಳ್ಳಲು ನಿಮ್ಮ ಬೋಧನೆಗಳು, ವ್ಯಕ್ತಿತ್ವವು ನಮಗೆ ಸ್ಫೂರ್ತಿಯ ಸೆಲೆಯಾಗಿವೆ. ನೀವು ಈ ದೇಶಕ್ಕೆ ಶೀಘ್ರವಾಗಿ ಮರಳುವುದನ್ನೇ ನಾವು ಅತ್ಯಂತ ಆಸಕ್ತಿಯಿಂದ ಮತ್ತು ತೀವ್ರ ಕಾತರತೆಯಿಂದ ಎದುರು ನೋಡುತ್ತಿರುತ್ತೇವೆ. ಆದರೆ ಅದರೊಂದಿಗೆ ನೀವು ನಮಗೆ ಯಾವ ಭಾರತವನ್ನು ಹೊಸದೊಂದು ಬೆಳಕಿನಲ್ಲಿ ನೋಡಲು ಕಲಿಸಿಕೊಟ್ಟಿರುವಿರೋ ಮತ್ತು ಯಾವ ಭಾರತವನ್ನು ಪ್ರೀತಿಸಲು ಹೇಳಿಕೊಟ್ಟಿರುವಿರೋ ಆ ಭಾರತವು ನೀವು ಇಡೀ ಜಗತ್ತಿಗೆ ಸಲ್ಲಿಸುತ್ತಿರುವ ಸೇವೆಯಲ್ಲಿ ನಮ್ಮೊಂದಿಗೆ ಸಹಭಾಗಿಯಾಗಲಿದೆ ಎಂಬುದನ್ನು ಭಾವಿಸಲು ನಮಗೆ ಬಹಳ ಸಂತೋಷವೂ ಆಗುತ್ತದೆ.
ಕೊನೆಯದಾಗಿ ಭಾರತದ ಜನರಿಗೆ ನಮ್ಮ ಪ್ರೀತಿಪೂರ್ವಕ ಸಹಾನುಭೂತಿಯನ್ನು ತಿಳಿಸಬೇಕೆಂದು ಮತ್ತು ನಾವೆಲ್ಲರೂ ಅದೇ ಭಗವಂತನ ಅಂಶಗಳೆಂದು ನಿಮ್ಮಿಂದಾಗಿ ಅರಿತಿರುವ ನಾವು ಅವರ ಧ್ಯೇಯಗಳನ್ನು ನಮ್ಮದೆಂದೇ ಭಾವಿಸುತ್ತೇವೆ ಎಂಬ ಭರವಸೆಯನ್ನು ಅವರಿಗೆ ತಿಳಿಸಬೇಕೆಂದು ನಿಮ್ಮನ್ನು ವಿಶೇಷವಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ವಿಶ್ವಾಸಪೂರ್ಣವಾದ ಈ ಬಿನ್ನವತ್ತಳೆಯನ್ನು ಹಾಗೂ ತಮ್ಮ ಸ್ನೇಹಿತರು, ಶಿಷ್ಯರು, ಭಕ್ತರು, ಅಭಿಮಾನಿಗಳೆಲ್ಲ ತಮ್ಮ ಮೇಲಿರಿಸಿರುವ ಪ್ರೀತ್ಯಾದರಗಳನ್ನು ಕಂಡು ಸ್ವಾಮೀಜಿಯ ಎದೆ ತುಂಬಿ ಬಂದಿತು. ಲಂಡನ್ನಿನ ವೇದಾಂತ ವಿದ್ಯಾರ್ಥಿಗಳ ಅಭಿನಂದನೆಗೆ ಉತ್ತರವಾಗಿ ಅವರು ಎದ್ದು ನಿಂತು ಸಾವಕಾಶವಾಗಿ, ಗಂಭೀರವಾಗಿ, ಅಷ್ಟೇ ವಿಶ್ವಾಸದಿಂದ ಮಾತಿಗಾರಂಭಿಸಿದರು. ತಾವು ಕೆಲಕಾಲದಲ್ಲೇ ಮತ್ತೆ ಲಂಡನ್ನಿಗೆ ಭೇಟಿ ನೀಡುವ ಆಶಯವನ್ನು ಅವರು ವ್ಯಕ್ತಪಡಿಸಿದರು. ಅಲ್ಲದೆ ಶೀಘ್ರದಲ್ಲೇ ಭಾರತದಿಂದ ವೇದಾಂತ ಪ್ರಚಾರಕರ ತಂಡವೇ ಬಂದು ಹಿಂದೂ ಧರ್ಮದ ಅತ್ಯುನ್ನತ ಸಂದೇಶಗಳನ್ನು ಎಲ್ಲೆಲ್ಲಿಯೂ ಪ್ರಸಾರ ಮಾಡುವುದೆಂದು ತಾವು ನಿರೀಕ್ಷಿಸುವುದಾಗಿ ಅವರು ಹೇಳಿದರು. ಸ್ವಾಮೀಜಿಯ ಈ ಮಾತುಗಳು ಅವರ ಶಿಷ್ಯವೃಂದಕ್ಕೆ ಬಹಳಷ್ಟು ಸಮಾಧಾನ ಉಂಟು ಮಾಡಿದವು. ಅಲ್ಲದೆ ಅವರು ಉನ್ನತ ಭಾವದಲ್ಲಿದ್ದಾಗ ಕೆಲವೊಮ್ಮೆ ತಮ್ಮ ಆಪ್ತ ಶಿಷ್ಯರ ಮುಂದೆ ಹೇಳುತ್ತಿದ್ದರು, ಜೀರ್ಣವಾದ ವಸ್ತ್ರವನ್ನು ಎಸೆದು ಬಿಡುವಂತೆ ನಾನು ಈ ದೇಹವನ್ನು ಯಾವಾಗ ಬೇಕಾದರೂ ತ್ಯಜಿಸಿಬಿಡಬಹುದು. ಆದರೆ ಸಮಸ್ತ ಮಾನವ ಕೋಟಿಯೇ ಆ ಮಹಾಸತ್ಯವನ್ನು ಅರಿಯುವವರೆಗೂ ನಾನು ಈ ಬೋಧನೆಯ ಕಾರ್ಯದಿಂದ, ಜನತೆಗೆ ನೆರವು ನೀಡುವ ಈ ಕಾರ್ಯದಿಂದ ವಿರಮಿಸುವುದಿಲ್ಲ ಎಂದು ನುಡಿದಿದ್ದರು. ಸ್ವಾಮೀಜಿಯ ಇಂತಹ ಉದ್ಗಾರಗಳು ಶಿಷ್ಯರಲ್ಲಿ ಹೊಸ ಭರವಸೆಯನ್ನುಂಟು ಮಾಡಿ ನಿರಂತರ ಸ್ಫೂರ್ತಿಯ ಆಗರದಂತೆ ಕೆಲಸ ಮಾಡುತ್ತಿದ್ದವು. ಸ್ವಾಮೀಜಿ ಕಣ್ಮರೆಯಾಗಿ ಹಲವಾರು ವರ್ಷಗಳೇ ಸಂದಿವೆ. ಅವರನ್ನು ಕಣ್ಣಾರೆ ಕಾಣದ ಲಕ್ಷೋಪಲಕ್ಷ ಜನ ಇಂದು ಅವರು ಬಿಟ್ಟು ಹೋಗಿರುವ ಸಂದೇಶಗಳಲ್ಲಿ ಆಧ್ಯಾತ್ಮಿಕ ಪ್ರಭೆಯನ್ನು ಕಾಣುತ್ತಿದ್ದಾರೆ, ಪ್ರಭಾವಿತರಾಗುತ್ತಿದ್ದಾರೆ. ಅವರ ವೀರವಾಣಿಯಲ್ಲಿ ಅವರೇ ನೆಲೆಸಿದ್ದಾರೆ. ಆದ್ದರಿಂದ ಅದನ್ನು ಓದಿದವರಲ್ಲಿ ವಿದ್ಯುತ್ ಸಂಚಾರವಾಗುತ್ತಿದೆ. ವಿವೇಕಾನಂದರನ್ನು ಪ್ರತ್ಯಕ್ಷವಾಗಿ ಕಾಣದಿರುವವರಿಗೇ ಅವರ ಮಾತುಗಳು ಇಷ್ಟೊಂದು ಸ್ಫೂರ್ತಿ ನೀಡುತ್ತಿರುವಾಗ ಅವರನ್ನು ಕಣ್ಣಾರೆ ಕಂಡು ಅವರ ಮಾತುಗಳನ್ನು ಕಿವಿಯಾರೆ ಕೇಳಿದವರ ಮೇಲೆ ಉಂಟಾದ ಪ್ರಭಾವ ಇನ್ನೆಷ್ಟಿದ್ದಿರಬಹುದು?
ಇಂಗ್ಲೆಂಡಿನಲ್ಲಿ ತಮ್ಮ ಕಾರ್ಯದ ಯಶಸ್ಸಿನ ಬಗ್ಗೆ ಸ್ವಾಮೀಜಿಗೆ ತುಂಬ ತೃಪ್ತಿಯಾಗಿತ್ತು. ವೇದಾಂತದ ಉನ್ನತ ಬೋಧನೆಗಳನ್ನು ಅರಗಿಸಿಕೊಳ್ಳಲು ಇಂಗ್ಲಿಷರಿಗೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗಬಹುದಾದರೂ ಒಮ್ಮೆ ಅವುಗಳನ್ನು ಅವರು ಸ್ವೀಕರಿಸಿದರೆಂದರೆ ಅವು ಸ್ಥಿರವಾಗಿ ಬೇರೂರಿ ನಿಲ್ಲುತ್ತವೆ ಎಂದು ಸ್ವಾಮೀಜಿಗೆ ನಂಬಿಕೆ ಉಂಟಾಗಿತ್ತು. ಲಂಡನ್ನಿನಿಂದ ಹೊರಡುವ ಮುನ್ನ ಹೇಲ್ ಸೋದರಿಯರಿಗೆ ಬರೆದ ಒಂದು ಪತ್ರದಲ್ಲಿ ಸ್ವಾಮೀಜಿ ಹೇಳಿದರು, ಲಂಡನ್ನಿನ ಕಾರ್ಯ ಪ್ರಚಂಡವಾಗಿ ಯಶಸ್ವಿಯಾಗಿದೆ. ಇಂಗ್ಲಿಷರು ಅಮೆರಿಕನ್ನರಷ್ಟು ಚುರುಕಲ್ಲ, ಆದರೆ ಅವರ ಹೃದಯವನ್ನು ನೀವು ಒಮ್ಮೆ ಸ್ಪರ್ಶಿಸಿದರೆ ಸಾಕು, ಅದು ಎಂದೆಂದಿಗೂ ನಿಮ್ಮದಾಗಿ ಬಿಡುತ್ತದೆ. ಇಲ್ಲಿ ನಾನು ನಿಧಾನವಾಗಿ ಯಶಸ್ಸನ್ನು ಗಳಿಸಿದ್ದೇನೆ. ಆರು ತಿಂಗಳಲ್ಲಿ ನಾನು ಸಾರ್ವಜನಿಕ ಉಪನ್ಯಾಸಗಳನ್ನು ಬಿಟ್ಟು ಸುಮಾರು ನೂರಿಪ್ಪತ್ತು ಜನರಿರುವ ಸ್ಥಿರವಾದ ತರಗತಿಯೊಂದನ್ನು ನಡೆಸಲು ಸಾಧ್ಯವಾಯಿತೆಂದರೆ ಅದೊಂದು ಗಮನಾರ್ಹ ವಿಷಯವಲ್ಲವೇ? ಇಲ್ಲಿ ಪ್ರತಿಯೊಬ್ಬರೂ ಕೆಲಸದ ಪ್ರಜ್ಞೆ ಉಳ್ಳವರು, ಕೆಲಸಕ್ಕೆ ಪ್ರಾಮುಖ್ಯ ಕೊಡುವವರು. ಗುಡ್ವಿನ್ ಹಾಗೂ ಝೇವಿಯರ್ ದಂಪತಿಗಳು ಸೇವೆ ಸಲ್ಲಿಸಲು ನನ್ನೊಂದಿಗೆ ಭಾರತಕ್ಕೆ ಬರುತ್ತಿದ್ದಾರೆ ಮತ್ತು ಅದಕ್ಕಾಗಿ ತಮ್ಮ ಹಣವನ್ನೇ ಖರ್ಚು ಮಾಡಲು ಸಿದ್ಧರಾಗಿದ್ದಾರೆ. ಅಲ್ಲದೆ ಭಾರತದಲ್ಲಿ ನನ್ನ ಕಾರ್ಯವನ್ನು ಪ್ರಾರಂಭಿಸಲು ಅದಾಗಲೇ ಹಣದ ರೂಪದಲ್ಲಿ ನೆರವು ಬಂದಿದೆ ಮತ್ತು ಇನ್ನಷ್ಟು ಬರಲಿದೆ. ಇಂಗ್ಲಿಷರ ಬಗ್ಗೆ ನನ್ನ ಅಭಿಪ್ರಾಯವು ಸಂಪೂರ್ಣ ಬದಲಾಗಿದೆ. ನನಗೆ ಈಗ ಅರ್ಥವಾಗುತ್ತಿದೆ, ಇತರೆಲ್ಲ ಜನಾಂಗಗಳಿಗಿಂತಲೂ ಹೆಚ್ಚಾಗಿ ಅವರ ಮೇಲೆ ಭಗವಂತ ಅಷ್ಟೊಂದು ಕೃಪೆ ಮಾಡಿರುವುದೇಕೆ ಎಂದು. ಅವರು ಸ್ಥಿರಬುದ್ಧಿ ಉಳ್ಳವರು, ಅಡಿಯಿಂದ ಮುಡಿಯವರೆಗೂ ಪ್ರಾಮಾಣಿಕರು, ಅಗಾಧ ಭಾವನಾ ತೀವ್ರತೆ ಉಳ್ಳವರು. ಅವರು ಹೊರಪದರದಲ್ಲಿ ಮಾತ್ರ ಉದಾಸೀನ ಮನಸ್ಕರು ಅಷ್ಟೇ. ಆ ಹೊರಪದರವನ್ನು ಒಡೆದರೆ ಅವರು ನಮ್ಮವರಾದಂತೆಯೇ ಸರಿ. ಹೀಗೆ ಬರೆದರು. ಇಂಗ್ಲಿಷರೊಂದಿಗಿನ ದೀರ್ಘ ನಿಕಟ ಸಂಪರ್ಕದ ಫಲವಾಗಿ ಸ್ವಾಮೀಜಿ ಆ ಜನರನ್ನು ಹೆಚ್ಚು ಚೆನ್ನಾಗಿ ಅರಿತುಕೊಳ್ಳಲು ಸಾಧ್ಯವಾಯಿತು. ಇಂಗ್ಲಿಷರ ಅನೇಕ ಗುಣಗಳನ್ನು ಅವರು ಹೃತ್ಪೂರ್ವಕವಾಗಿ ಮೆಚ್ಚಿಕೊಂಡರು. ಭಾರತಕ್ಕೆ ಹಿಂದಿರುಗಿದ ಮೇಲೆ ಕಲ್ಕತ್ತಾದಲ್ಲಿ ನಡೆದ ಸಾರ್ವಜನಿಕ ಸಮಾರಂಭದಲ್ಲಿ ಸ್ವಾಮೀಜಿ ಬಿಚ್ಚೆದೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಇಂಗ್ಲಿಷರ ನಾಡಿಗೆ ಅವರ ಮೇಲೆ ನನ್ನಷ್ಟು ದ್ವೇಷವಿಟ್ಟುಕೊಂಡು ಪ್ರವೇಶಿಸಿದವರು ಯಾರೂ ಇರಲಾರರು. ಇದೇ ವೇದಿಕೆಯ ಮೇಲೆ ಕುಳಿತಿರುವ ನನ್ನ ಆಂಗ್ಲ ಸ್ನೇಹಿತರು ಈ ಮಾತಿಗೆ ಸಾಕ್ಷಿಯಾಗಬಲ್ಲರು. ಆದರೆ ನಾನು ಅವರೊಂದಿಗೆ ಬೆರೆತು ಅವರ ಜೀವನಾಡಿಯ ಮಿಡಿತವನ್ನು ಅರಿಯುತ್ತಾ ಹೋದಂತೆ ಅವರನ್ನು ಹೆಚ್ಚು ಹೆಚ್ಚಾಗಿ ಪ್ರೀತಿಸಲಾರಂಭಿಸಿದೆ. ಮತ್ತು ಸೋದರರೇ, ಈಗ ಇಲ್ಲಿರುವವರಲ್ಲಿ ಆಂಗ್ಲರನ್ನು ನನ್ನಷ್ಟು ಪ್ರೀತಿಸುವವರು ಯಾರೂ ಇಲ್ಲ. ಹೀಗೆ ನುಡಿದರು.
ಆದರೆ ಇಲ್ಲಿ ಸ್ವಾಮೀಜಿ ಇಂಗ್ಲಿಷರ ವೈಯಕ್ತಿಕ ಸ್ವಭಾವವನ್ನು ಹಾಗೂ ಅವರ ಇತರ ಶ್ರೇಷ್ಠ ಗುಣಗಳನ್ನು ಮೆಚ್ಚಿ ಈ ಮಾತುಗಳನ್ನಾಡಿದ್ದಾರಷ್ಟೇ ಎಂಬುದನ್ನು ಗಮನಿಸಬೇಕು. ಇಂಗ್ಲಿಷರ ಸಾಮ್ರಾಜ್ಯಶಾಹಿ ಮನೋಭಾವವನ್ನಾಗಲಿ ದೌರ್ಜನ್ಯವನ್ನಾಗಲಿ ಸ್ವಾಮೀಜಿ ಎಂದಿಗೂ ಅನುಮೋದಿಸಲಿಲ್ಲ. ಅಲ್ಲದೆ ಭಾರತದ ವಿಷಯವಾಗಿ ಹೇಳುವುದಾದರೆ ಇಂಗ್ಲಿಷರ ಆಳ್ವಿಕೆಯಿಂದ ಭಾರತೀಯರಿಗಾದ ಉಪಕಾರಕ್ಕಿಂತ ಅಪಕಾರವೇ ಹೆಚ್ಚೆಂದು ಅವರು ಹೇಳುತ್ತಿದ್ದರು. ಆದರೆ ಆ ವಿಷಯ ಹಾಗಿರಲಿ, ಸ್ವಾಮೀಜಿಯ ಕಾರ್ಯೋದ್ದೇಶವಂತೂ ಅವರ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿತ್ತು. ಅವರು ಸಾಧಿಸಿದುದು ಒಂದು ಅದ್ಭುತವಲ್ಲದೆ ಮತ್ತೇನು? ಭಾರತದ ವಿಷಯದಲ್ಲಿ, ಅವರ ಧರ್ಮ ಸಂಸ್ಕೃತಿಗಳ ವಿಷಯದಲ್ಲಿ ಭಾರತದ ಆಳರಸರಾಗಿದ್ದ ಇಂಗ್ಲಿಷರು ಗೌರವಾದರ ತಾಳುವಂತೆ ಮಾಡಿದ್ದೊಂದು ಸಾಮಾನ್ಯ ಸಂಗತಿಯಲ್ಲ. ಅಲ್ಲದೆ ಆ ದೇಶದಲ್ಲಿ ಅಷ್ಟೊಂದು ಭಕ್ತಿ, ಗೌರವ, ಪ್ರೀತಿಯನ್ನು ಗೆದ್ದುಕೊಂಡ ಪ್ರಥಮ ಭಾರತೀಯರು ಸ್ವಾಮಿ ವಿವೇಕಾನಂದರು. ಭಾರತೀಯರ ಆತ್ಮಾಭಿಮಾನ ಜಾಗೃತಗೊಳ್ಳಲು, ಭಾರತೀಯರ ಕೆಚ್ಚು ಕೆರಳಲು ಇದೊಂದು ಮಹತ್ವದ ಅಂಶವಾಯಿತು. ಹೀಗೆ ತಮ್ಮ ಕಾರ್ಯೋದ್ದೇಶದ ಅತಿ ಮುಖ್ಯ ಹಂತವನ್ನು ಮುಕ್ತಾಯಗೊಳಿಸಿದ ಸ್ವಾಮೀಜಿ ಇನ್ನುಳಿದುದನ್ನು ಕೈಗೆತ್ತಿಕೊಳ್ಳಲು ತಮ್ಮ ತಾಯ್ನಾಡಿಗೆ ಹೊರಡಲು ಅನುವಾಗಿ ನಿಂತರು. ತಮ್ಮ ಈವರೆಗಿನ ಸಾಧನೆಯ ಬಗ್ಗೆ ಅವರಲ್ಲೊಂದು ಕೃತಕೃತ್ಯತೆಯ ಭಾವ ತುಂಬಿತ್ತು. ಅದೊಂದು ಅದ್ಭುತ ಪವಾಡವೆಂದಲ್ಲ, ಬದಲಾಗಿ ತಮ್ಮ ಗುರುದೇವರು ತಮಗೊಪ್ಪಿಸಿದ ಕರ್ತವ್ಯವನ್ನು ತಾವು ಯಥಾಶಕ್ತಿ ನೆರವೇರಿಸಿದುದಕ್ಕಾಗಿ. ಅಲ್ಲದೆ ಶ್ರೀರಾಮಕೃಷ್ಣರ ಶಕ್ತಿಯ ಬೀಜವು ಎಲ್ಲೆಲ್ಲಿ ಬಿತ್ತಲ್ಪಡುತ್ತದೆಯೋ ಅಲ್ಲೆಲ್ಲ ಅದು ಮೊಳೆತು ಚಿಗುರಿ ಮರವಾಗಿ ಬೆಳೆದು ಫಲವನ್ನು ಕೊಡಲೇಬೇಕು. ಅದು ಇಂದೇ ಆಗಬಹುದು ಅಥವಾ ಇನ್ನೊಂದು ನೂರು ವರ್ಷಗಳ ಅನಂತರ ಆಗಬಹುದು ಎಂದು ಸ್ವಾಮೀಜಿ ದೃಢವಾಗಿ ನಂಬಿದ್ದರು. ಜೊತೆಗೆ ತಮ್ಮ ಸೋದರ ಸನ್ಯಾಸಿಗಳಾದ ಅಭೇದಾನಂದರು ಮತ್ತು ಶಾರದಾನಂದರು ಇಂಗ್ಲೆಂಡ್, ಅಮೆರಿಕಗಳಲ್ಲಿ ತಾವು ಪ್ರಾರಂಭಿಸಿದ ಕಾರ್ಯವನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬರುತ್ತಿದ್ದುದು ಅವರಿಗೆ ಹೆಚ್ಚಿನ ಸಮಾಧಾನಕ್ಕೆ ಕಾರಣವಾಗಿತ್ತು. ತಮ್ಮ ಪ್ರಿಯ ಭಾರತವನ್ನು ಮತ್ತೊಮ್ಮೆ ಕಾಣುವ ಆಲೋಚನೆಯಿಂದ ಅವರ ಹೃದಯ ಹಿಗ್ಗಿತು. ಈಗ ಅವರ ಕನಸು ಮನಸ್ಸುಗಳಲ್ಲೆಲ್ಲ ಭಾರತದ ಕುರಿತಾದ ಭಾವನೆಗಳೇ. ಝೇವಿಯರ್ ದಂಪತಿಗಳ ಬಳಿ ಅವರು ಅದನ್ನು ಹೇಳಿಯೂ ಬಿಟ್ಟರು. ಈಗ ನನ್ನ ಮನಸ್ಸಿನಲ್ಲಿ ಇರುವ ಒಂದೇ ಒಂದು ಆಲೋಚನೆ ಎಂದರೆ ಭಾರತ. ನಾನೀಗ ಎದುರು ನೋಡುತ್ತಿರುವುದು ಭಾರತವನ್ನು, ಭಾರತವನ್ನು ಮಾತ್ರ ಎಂದು. ಲಂಡನ್ನಿನಿಂದ ಅವರು ಹೊರಡುವ ಮುನ್ನ ಅವರ ಆಂಗ್ಲ ಸ್ನೇಹಿತನೊಬ್ಬ ಕೇಳಿದ, ಸ್ವಾಮೀಜಿ, ಈ ಸಂಪದ್ಭರಿತ, ಶಕ್ತಿಯುತ, ವಿಲಾಸಯುತ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ನಾಲ್ಕು ವರ್ಷಗಳನ್ನು ಕಳೆದ ಮೇಲೆ ಈಗ ನಿಮಗೆ ನಿಮ್ಮ ಮಾತೃಭೂಮಿಯ ಬಗ್ಗೆ ಏನೆನ್ನಿಸುತ್ತದೆ? ಈ ಪ್ರಶ್ನೆಗೆ ಸ್ವಾಮೀಜಿ ನೀಡಿದ ಉತ್ತರವು ಅದ್ಭುತವಾದದ್ದು, ಚರಿತ್ರಾರ್ಹವಾದದ್ದು. ಅವರು ಮಿಂಚಿನಂತೆ ಉತ್ತರಿಸುತ್ತಾರೆ. ನಾನು ಭಾರತದಿಂದ ಹೊರಟಾಗ ಭಾರತವನ್ನು ಪ್ರೀತಿಸುತ್ತಿದ್ದೆ. ಆದರೆ ಈಗ ನನಗೆ ಭಾರತದ ಕಣಕಣವೂ ಪವಿತ್ರವಾಗಿದೆ, ಭಾರತದ ಗಾಳಿಯೂ ಪವಿತ್ರವಾಗಿದೆ. ಈಗ ನನಗದು ಪುಣ್ಯಭೂಮಿ, ತೀರ್ಥಕ್ಷೇತ್ರ ಎಂದು ಸ್ವಾಮೀಜಿ ನುಡಿದರು. ಡಿಸೆಂಬರ್ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತಾರು ಅಂದು ಸ್ವಾಮೀಜಿ ಝೇವಿಯರ್ ದಂಪತಿಗಳೊಂದಿಗೆ ಲಂಡನ್ನಿನಿಂದ ತೆರಳಲಿದ್ದರು. ಶಿಷ್ಯರ ಪೈಕಿ ಬಹಳಷ್ಟು ಜನ ಅದಾಗಲೇ ಅವರಿಗೆ ಶುಭ ಪ್ರಯಾಣವನ್ನು ಹಾರೈಸಿ ಬೇಸಿಗೆಯ ರಜಾದಿನಗಳನ್ನು ಕಳೆಯಲು ಹೊರಟು ಬಿಟ್ಟಿದ್ದರು. ಆದರೆ ಸ್ವಾಮೀಜಿಯ ಆಪ್ತರಾದ E T Sturdy, Miss Noble, Miss Henrietta Muller, J J Goodwin, ಸೋದರ ಸನ್ಯಾಸಿಯಾದ ಸ್ವಾಮಿ ಅಭೇದಾನಂದರು ಮತ್ತಿತರರು ರೈಲು ನಿಲ್ದಾಣದಲ್ಲಿ ನೆರೆದಿದ್ದರು. ಡೋವರ್ನಲ್ಲಿ ಸ್ವಾಮೀಜಿ ಸ್ಟೀಮರ್ ಹತ್ತಿ ಇಂಗ್ಲಿಷ್ ಕಾಲುವೆಯನ್ನು ದಾಟಿ ಯುರೋಪು ಸೇರಲಿದ್ದರು. ಕೆಲ ದಿನಗಳಲ್ಲೇ ಗುಡ್ವಿನ್ನನು ಅವರನ್ನು ನೇಪಲ್ಸಿನಲ್ಲಿ ಕೂಡಿಕೊಳ್ಳಲಿದ್ದ. ಸ್ವಾಮೀಜಿ ತಮ್ಮಿಂದ ದೂರವಾಗಲಿದ್ದಾರೆಂಬ ಆಲೋಚನೆಯಿಂದ ಎಲ್ಲರ ಹೃದಯಗಳು ಭಾರವಾಗಿದ್ದವು. ಆದರೆ ಶೀಘ್ರದಲ್ಲೇ ಅವರು ಮರಳಲಿದ್ದಾರೆಂದು ಮತ್ತೆ ಮತ್ತೆ ತಮಗೆ ತಾವೇ ಸಮಾಧಾನ ಹೇಳಿಕೊಳ್ಳುತ್ತಾ ಅವರಿಗೆ ಶುಭ ಕೋರಿ ವಿದಾಯ ಹೇಳಿದರು. ಪ್ರತಿಯೊಬ್ಬರನ್ನು ಸ್ವಾಮೀಜಿ ತುಂಬು ಹೃದಯದಿಂದ ಹರಸಿದರು. ಅಭೇದಾನಂದರಿಗೆ ಹೃತ್ಪೂರ್ವಕ ಆಶೀರ್ವಾದಗಳನ್ನು ನೀಡಿ ಅವರ ಬೆನ್ನು ತಟ್ಟಿ ಸ್ಫೂರ್ತಿ ತುಂಬಿದರು. ಸ್ವಾಮೀಜಿಯ ಮನಸ್ಸೀಗ ನಿರಾಳವಾಗಿತ್ತು. ತಮ್ಮ ಪ್ರಿಯ ಭಾರತಕ್ಕೆ ಮರಳುವ, ಅಲ್ಲಿನ ತಮ್ಮ ಕಾರ್ಯವನ್ನು ಪ್ರಾರಂಭಿಸುವ ಆಲೋಚನೆಯೊಂದೇ ಅವರಲ್ಲಿ ತುಂಬಿತ್ತು. ಹೀಗೆ ಭಾರತ ಭಾವರಂಜಿತರಾದ ಸ್ವಾಮೀಜಿ ಲಂಡನ್ ನಗರಕ್ಕೆ ವಿದಾಯ ಹೇಳಿ ಭಾರತದೆಡೆಗೆ ಸಾಗಿದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.